Karnataka media news, ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ. Twenty four into seven.
ನಮಸ್ಕಾರ, ಕರ್ನಾಟಕ ಮೀಡಿಯಾ ನ್ಯೂಸ್ಗೆ ಸ್ವಾಗತ. ನಾನ್ ನಿಮ್ಮ ಪ್ರೀತಿಯ ಮಹೇಶ್.
ಹಿರಿಯೂರು ನಗರದಲ್ಲಿ ಪುಟ್ಬಾತ್ ವ್ಯಾಪಾರಿಗಳ ತೆರವಿಗೆ ಮುಂದಾದ ನಗರಸಭೆಯ ಆಡಳಿತದ ಕಾರ್ಯವೈಖರಿಗೆ ತತ್ತರಿಸಿದ ಪುಟ್ಬಾತ್ ವ್ಯಾಪಾರಿಗಳ ಜೀವನ ಅಸ್ತವ್ಯಸ್ತಗೊಂಡಿತು. ಆಕ್ರಂದನ ಮುಗಿಲು ಮುಟ್ಟಿತು. ಸಚಿವರ ಆಫೀಸಿನ ಮುಂಭಾಗವೇ ಹೋಗಿ ಹೋರಾಟಕ್ಕೆ ಕುಂತ ಪುಟ್ಬಾತ್ ವ್ಯಾಪಾರಿಗಳ ಆಕ್ರಂದನ ನೋಡೋಣ ಬನ್ನಿ ವೀಕ್ಷಕರೇ, ಹೋರಾಟ ಹೇಗಿತ್ತು ಎಂದು.
ಸರ್, ಏನು ಉದ್ದೇಶಕ್ಕೆ ಹಿಂಗಾಗಿದೆ?
ಇಲ್ಲಿ ಸಾವಿರ ಈಗ ನಮ್ಮಿಂದಾನೇ ತೊಂದರೆ ಆಗಿರ್ಬೋದು, ಫುಟ್ಪಾತ್ ವ್ಯಾಪಾರಿಗಳು ನಮ್ಮಿಂದಾನೇ ತೊಂದರೆ ಆಗಿರ್ಬೋದು. ಬಟ್ ಏಕಾಏಕಿ ತೆಗಿಸ್ಬಾರ್ದು.
ಅಲ್ಲ, ನಿಮ್ಮಿಂದ ತೊಂದರೆ ಆಗೈತೆ ಅಂತ ಹೇಳ್ತಾರಾ?
ನಮ್ಮಿಂದಾನೇ ಆಗಿರೋದು. ಹೌದು, ನಾವು ಫುಟ್ಪಾತ್ನಾಗಿದ್ದಾಗ ನಾಲ್ಕು ಗಾಡಿ ತಂದು ನಿಲ್ಲಿಸ್ತಾರೆ, ಅವ್ರಿಗೆ ಹೆಂಗ್ ಬೇಕಂಗ್ ಮಾತಾಡಿರ್ತೀವಿ, ಬಂದು ತೆಗಿಸೋದಕ್ಕೆ ತೆಗಿಸೋರೆ. ಈಗ ನಾವು ಹಿಂದ್ಗಡೆ ಇಟ್ಕೊಂತೀವಿ ಅಂತ ಕೇಳ್ತಿದ್ವಿ, ಅವ್ರು ಏನಂತಾರೆ ಈಗ ನೋಡ್ಬೇಕು ಮುಂದೆ.
ಹಾ
ಇಲ್ಲೇ ರೋಡ್ ಇಲ್ಲೇ ಕುತ್ಕೊಳ್ಳ ಎಲ್ಲ ಬೇಡ ಅಂದ್ರೆ
ಹಾ ಅಲ್ಲೇ ನಗರಸಭೆ ಹತ್ರನೇ ಕುತ್ಕೊಂಡಿತ್ತು ಮತ್ತೆ.
ಬರೋದು ಅಲ್ಲಿಗೆ ಬಡವ್ರು ಬಡ್ರು ಅಂತೇಳಿ ನಾವು ಕುರುಕರು ಕುರುಕು ಅಂತೇಳಿ ಎಲ್ಲ ಇದ್ ಮಾಡ್ಕೊಂಡು ನಾವು ಎಷ್ಟು ಅಯ್ಯಾಡ್ತಾ ಇದೀವಿ ಇಲ್ಲಿ.
ಹಾ ಹಾ.
ನಮ್ಗೆ ಈ ಸಲ ಅವ್ರು ಅವು ಮಾರೋದೆಲ್ಲ ಒಂಥರ ವಿಷ ಕುಡ್ದು ಹಚ್ಬಿಡ್ಬೇಕು ನಾವು. ಆ ತರ ಆಗೈತೆ. ನಾವು ಸಾಲ ಸಾಲ ಮಾಡಿದೀವಿ ನಾವೆಲ್ಲ. ಏನು ಅಲ್ಲ, ಇದೇ ತರ ಅಲ್ವಾ? ನಾವು ಸಾಲ ಎಷ್ಟು ಮಾಡಿದೀವಿ? ನಾವು ಫೈನಾನ್ಸ್ ಅಲ್ಲಿ ತಗೊಂಡಿದ್ದೀವಿ, ನಾವು ಇದ್ರಲ್ಲಿ ತಗೊಂಡಿದ್ದೀವಿ, ಫಂಡಲ್ಲಿ ಅಂತೆ, ಆ ಸಂಘದಾಗ ಅಂತೆ ತಗೊಂಡು ನಾವು ನಮ್ ಗಂಡ ನನ್ನ ಗಂಡ ಅಲ್ಲ ಏನ್ ಅನ್ನೋದನ್ನ ಅಂಗವಿಕಲರು, ನನ್ನ ಮಕ್ಕಳು ಮೂವರು ಅಂಗವಿಕಲರೆ. ಹಾ, ನಾವು ಎಷ್ಟು ಬಾಳ್ ಮಾಡ್ತಾ ಇದೀವಿ, ನಮ್ಗೆ ನಮ್ ಕೈಲಿ ಆಗ್ತಿದ್ಯಾ? ಸುಧಾಕರ್ ಆಫೀಸ್ ಆಯ್ತಮ್ಮ ಇಟ್ಕೊಂಡ್ರೆ ಏನಾಗಲ್ಲ ನಿಮ್ಗೆ ಅಂತ ಅಂದರು. ಇವತ್ತು ಇದ್ದಕ್ಕಿದ್ದಾಗ ಬಂದು ಎಲ್ಲ ಎತ್ತಾಕಿದ್ರೆ ಇದಕ್ಕೆ ಯಾರ ಹೊಣೆ ಇದಕ್ಕೆ? ಹಾ, ಒಂದು ಅನುಕೂಲ ಮಾತಾಡ್ರಿ, ಎಲ್ಲಾರ್ಗು ಆಗತ್ತ ಮಾತಾಡ್ರಿ, ಎಲ್ಲರೂ ಒಂದಾಗಿ. ಎಲ್ಲ ಬಡವ್ರು ಬಟ್ರು ನಾವು, ನಮ್ಗೆ ಈ ಜಾಗ ಬಿಟ್ಟರೆ ನಮ್ಗೆ ಎಲ್ಲೂ ಜಾಗ ಇಲ್ಲ, ನೋಡ್ ಮಾಡ್ಕೊಡ್ರಿ ಅಂತ ಹೇಳ್ರಿ, ಹೇಳ್ಕೊಡ್ರಿ, ಹಂಗಂದ್ರೆ ಕೇಳ್ಕೊಡ್ರಿ. ಎಲ್ಲಾರ್ಗು ಅನುಕೂಲ ಆಗತ್ತಲ್ಲ ಮಾತಾಡ್ರಿ ಎಲ್ಲಾರು. ಯಾಕ ಮಾತಾಡ್ಬೇಡ್ರಿ, ಏನನ್ನ ಮಾತಾಡಕ್ ಹೋಗ್ಬೇಡ್ರಿ.
ಬೇಕು. ಅಯ್ಯಯ್ಯೋ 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು.
ಬರಲೇಬೇಕು, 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 ಬರಲೇಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ.
ಅಮ್ಮ, ಏನಾಗಿದೆ ಅಮ್ಮ ಇವತ್ತು?
ಸರ್, ನಮಗೆ ಫುಟ್ಪಾತ್ ಬಿಟ್ರೆ ಜೀವನ ಇಲ್ಲ.
ಹಾ
ನಾವು ಮಕ್ಳಿಗೆ ಓದ್ಸಕ್ ಸಾಲ ಮಾಡಿದೀವಿ, ಅವ್ರನ್ನ ಎಜುಕೇಶನ್ ಕೊಡ್ತಿದೀವಿ ಫುಟ್ಪಾತ್ ಇಂದಾನೆ, ಫುಟ್ಪಾತ್ ಇಂದಾನೆ ಓದ್ತಿರೋದು.
ಹಾ ಒಬ್ಬೊಬ್ರು
ಅವ್ರ ಕಷ್ಟ ಸುಖ ನೋಡಿರೋದು ಅದರಿಂದಾನೆ. ನಾವ್ ಅಲ್ಲಿ ಬಿಟ್ಟು ಎಲ್ಲಿ ಜೀವನ ಮಾಡೋದು? ನಮಗೆ ಅದೊಂದ್ ಬಿಟ್ರೆ ಬೇರೆ ಇಲ್ಲ.
ಬಂದು ಯಾರಿಗೂ ಏನು ಹೇಳ್ದಂಗೆ ಪೆಟ್ರೋಗಳು ಎಲ್ಲ ಖಾಲಿ ಮಾಡಿಸ್ತಾರೆ ಸರ್.
ಮಾಡ್ಸಿ ಇದ್ ಮಾಡಿದ್ದಾರೆ.
ಬಡವ್ರ ಬಗ್ಗೆ ಇರೋದು ಅದೇ ಜೀವನ, ಅದೇ ನಂಬ್ಕೊಂಡು ಬಾಳ್ ಮಾಡ್ತಿರೋದು
ಆ ಇವತ್ತಿಂದು ತರಕಾರಿ ದುಡ್ಡಿಲ್ಲ, ಇವತ್ತಿನ ವ್ಯಾಪಾರನೂ ಇಲ್ಲ. ನಮ್ಮ ಕಷ್ಟ ಸುಖ ಸಮಸ್ಯೆ ದಿನ ಐದಾರು ಸಾವಿರ ದುಡ್ಡು ಕಟ್ಬೇಕು ನಾವು. ಫೈನಾನ್ಸ್ ತಗೊಂಡಿದೀವಿ, ಸಂಘ ತಗೊಂಡಿದೀವಿ, ಕಟ್ತಾ ಇದೀವಿ. ಅವೆಲ್ಲ ಯಾರು ಬಗೆಹರಿಸ್ತಾರೆ?
ನಾವೆಲ್ಲರ ಜೊತೆ ಹೊರಗಟ್ಟಿ ನಾವು
ನಾವು ಫುಟ್ಪಾತ್ ಬಿಟ್ರೆ ಜೀವನ ಇಲ್ಲ, ನಮಗ್ ಗೊತ್ತಿಲ್ಲ. ಆಗ್ಬಿಟ್ಟಿದೀವಿ ಅಲ್ಲೇ ಕೂಲಿ ನಾವೇ ಆಗಲ್ಲ.
ಇಲ್ಲ, ನಾವ್ ಯಾವಂತೂ ಜೀವಂತ ಇರಲ್ಲ. ನಮಗಂತೂ ಇವಾಗ ಬಂಡವಾಳ ಹಾಕ್ಬಿಟ್ಟಿಲ್ಲ. ನಮ್ ಫುಟ್ಪಾತ್ ಜೀವನ ನಮ್ಗೆ. ಫುಟ್ಪಾತ್ನಾಗೆ ನಾವ್ ವ್ಯವಹಾರ ಮಾಡ್ಕೊಂಡು ನಮ್ಮ ಮಕ್ಳು ಸಾಕ್ತಿರೋದು. ಇವತ್ತು ದೊಡ್ಡವ್ರು ಮಾಡಿದ್ರೆ ಫುಟ್ಪಾತ್ ಇಂದಾನೆ ನಾವು. ನಮ್ ಬೇರೆ ಕಡೆ ದಾರಿ ಇಲ್ಲ ಸ್ವಾಮಿ, ನಮ್ಗೆ ಅಲ್ಲೇ ದಾರಿ ಮಾಡ್ಕೊಡ್ಬೇಕು. ನಮ್ಗೆ ಅದೇ ಜೀವನ.
ತೊಂದರೆ ಕೊಡ್ದಂಗೆ.
ಸುಮಾರು ಒಂದು ಮೂವತ್ತು ವರ್ಷದ ಫುಟ್ಪಾತ್ ಮೇಲೆ ಜೀವನ ಮಾಡ್ತೀವಿ ನಾವು. ಸುಮಾರು ಮೂವತ್ತು ವರ್ಷದ ಜೀವನ ಮಾಡ್ತೀವಿ ಫುಟ್ಪಾತ್ ಮೇಲೆ ಬಡವರೆಲ್ಲ. ಏಕಾಏಕಿ ಬಂದು ನಗರಸಭೆ ಏಕದಮ್ ಕಿತ್ತಾಕಿ ಎಲ್ಲ ಕಡಿಕೆ ಎಲ್ಲ ಕಿತ್ತಾಕಿ ನಮ್ಗೆ ಇಂಟಿಮೇಷನ್ ಕಳಿಸ್ತಾರೆ, ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ. ಇದಕ್ಕೆ ಏನ್ ಮಾಡ್ಬೇಕು ಬಡವರು? ನಾವು ಇದಕ್ಕೆ
ಏನಾಯ್ತಪ್ಪ?
ಬೇಕು ಬೇಕು.
ಏನಾಗಿದೆ
ಸರ್? ಬೆಳಿಗ್ಗೆನೆ ಬಂದ್ಬಿಟ್ಟು ನಗರಸಭೆಯವರು ರಸ್ತೆ ಬೀದಿ ಬದಿ ವ್ಯಾಪಾರಸ್ಥರಿಗೆ ಇಲ್ಲಿ ಅಂಗಡಿಗಳು ಹಾಕ್ಬಾರ್ದು ಅಂತ ಹೇಳಿ ಏಕಾಏಕದಮ್ ಬಂದು ಅವ್ರ ಟ್ಯಾಕ್ಟ್ರಿ ಎಲ್ಲ ಪೊಲೀಸ್ ಸಮೇತ ಬಂದು ಎಲ್ಲ ಅಂಗಡಿಗಳು ತೆಗಿಸ್ತೀರಿ ಸರ್. ನಾವೆಲ್ಲ ಬಡವರು ಎಲ್ಲ ಹೇಳ್ರಿ, ನಮ್ಮ ಪರಿಸ್ಥಿತಿ ಹೆಂಗೆ ಮುಂದೆ? ಎಲ್ಲ ನೀವು ಊರಿನ ಉಸ್ತುವಾರಿ ಸಚಿವರು ಅವ್ರು ಬಂದು ಅದ್ರ ಬಗ್ಗೆ ಬಡವರ ಬಗ್ಗೆ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು ಸರ್, ಅಷ್ಟೇ ನಮ್ಗೆ.
ಈಗ ಸಚಿವರು ಕೇಳಕ್ ಬಂದಿದ್ದೀರಾ?
ನಾವು ಈಗ ಡೈರೆಕ್ಟ್ ಸಚಿವರು ಡಿ ಸುಧಾಕರ್ ಸಾಹೇಬ್ರ ಹತ್ರ ಬಂದಿದ್ವಿ.
ಸಚಿವರ ಗಮನಕ್ಕೆ ನೀವು ಇಲ್ಲಿ ಬದುಕ್ತಾ ಇರೋದು ಮುಂಚೆನೆ ಗೊತ್ತಾ ಗೊತ್ತಿಲ್ವಾ?
ಗೊತ್ತು ಅವ್ರಿಗೆಲ್ಲ ಗೊತ್ತೇ ಸರ್,
ಮತ್ತೆ ಆದ್ರೂ ಕೂಡ ಈ ರೀತಿ ಆಗ್ತಾ ಇದೆಯಲ್ಲ.
ಆಗೈತೆ. ಅವರು ಸ್ವಲ್ಪ ಹೇಳಿದ್ರು ಹೇಳಿದ್ರು. ಈಗ ಅವ್ರು ಬಂದು ಇಲ್ಲಿ ನಮಗೆ ಬಗೆ ಸಮಸ್ಯೆ ಬಗೆಹರಿಸ್ಬೇಕು ಸರ್. ಇದು ನಮ್ದೊಂದು ಮನವಿ ಅವ್ರಿಗೆ.
ತೊಂದರೆ ಮಾಡಲ್ಲ ಯಾರಿಗೂ. ಯಾವ ತರ ಹೇಳಿದ್ರೆ
ನಾವೆಲ್ಲ ತರನೇ ಇರೋದು, ನಾವೆಲ್ಲ ತರನೇ ಇದೀವಿ.
ನಮ್ ಸಂಸಾರ ನಡೆಯೋದೇ ಫುಟ್ಪಾತ್. ನಾವು ಸಾಲ ಮಾಡ್ತೀವಿ, ಮಕ್ಕಳು ಓದಿಸ್ತಾ ಇದೀವಿ, ಬಾಡಿಗೆ ಕಟ್ಟಬೇಕು, ಫೈನಾನ್ಸ್ ಕಟ್ಟಬೇಕು, ಬ್ಯಾಂಕ್ ಸಾಲ ಕಟ್ಟಬೇಕು, ಇಲ್ಲ ವಿಷ ಕುಡಿಬೇಕು. ಏನು ಕಟ್ಟಲ್ಲ ಅಂದ್ರೆ ವಿಷ ಕುಡಿಬೇಕು, ನಾವು ಸಾಯ್ಬೇಕಾಗುತ್ತೆ.
ಬಡವರು ಬಡವರು ಮತ್ತೆ ನಾವೆಲ್ಲ ಹೆಂಗ್ ಮಾಡ್ಕೊಂಡು ತಿನ್ಬೇಕು? ನಾವು ಕೂಲಿ ಮಾಡ್ಕೊಂಡು ತಿನ್ನೋದಲ್ವಾ ನಾವು? ನಾವ್ ಎಲ್ಲಿಗೆ ಹೋಗಿ ಸಾಯ್ಬೇಕು? ಇಲ್ಲಾಂದ್ರೆ ನಮ್ಗೆ ಜಾಗ ಕೊಟ್ರೆ ಒಳ್ಳೆ ಕಡೆ ಕೊಡ್ಲಿ, ಇಲ್ಲಾಂದ್ರೆ ಅಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ನಾವು ಕುತ್ಕೊಂತೀವಿ. ನಾವೆಲ್ಲೂ ಹೋಗಲ್ಲ. ನಮಗೆ ಬೇರೆ ಕಡೆ ಸಿಕ್ಕಿದ್ರೆ ನಮ್ಗೆ ಎಲ್ಲೂ ವ್ಯಾಪಾರ ಆಗಲ್ಲ, ಬೇರೆ ವ್ಯಾಪಾರ ಆಗಲ್ಲಮ್ಮ. ನಮ್ಗೆ ಇರೋ ಜಾಗದಲ್ಲೇ ನೆಮ್ಮದಿ ವ್ಯಾಪಾರ ಮಾಡ್ಕೊಂತೀವಿ. ನಾವ್ ಯಾರು ತೊಂದ್ರೆ ಮಾಡಿಲ್ಲ ಸರ್, ನಾವು ಹೇಳ್ತೀವಲ್ಲ, ಸುಧಾಕರ್ ಸಾಹೇಬ್ರು ಬಂದ್ರು ನಾವು ಇದನ್ನೇ ಹೇಳೋದ್ ನಾವು ಅಲ್ವಾ? ಮಕ್ಳು ಮರಿ ನಾವ್ ಎಲ್ಲಿ ಊಟ ಹಾಕ್ಬೇಕು ನಾವು ಮತ್ತೆ ಬಂದ್ರೆ? ನಾವೇ ಕೂಲಿ ಮಾಡ್ತಿರೋದ್ ನಮ್ ಜೀವನ ನಾವು. ಇಲ್ಲಾಂದ್ರೆ ಅವರೇ ಎಲ್ಲ ಕೆಲಸ ಕೊಡ್ತೀವಿ ಬಿಡು, ಇಲ್ಲಾಂದ್ರೆ ವಿಷ ಕೊಟ್ಬಿಡ್ಲಿ, ಇಲ್ಲೇ ಕುಡ್ದು ಸತ್ ಬಿಡ್ತೀವಿ ನಾವು. ಹಾ, ಅಲ್ಲೇ ಇಲ್ಲ, ನಮ್ಮ ಮಕ್ಕಳು ಮರಿ ಇಲ್ಲೇ ಕರ್ಕೊಂಡ್ ಸಾಯಿಸ್ಬಿಡ್ತೀವಿ ಅವತ್ತೆ. ಅವರೇ ಬದುಕಲ್ಲಿ. ಹಾ, ಅವ್ನ ಅಲ್ಲೇ ನಾವು ಗೆಲ್ಲಿಸ್ಕೊಂಡ್ರೆ ಏನಕ್ಕೋಸ್ಕರ ಸಾಯ್ಬಿಡ್ನ ನಾವು ಅಲ್ವಾ? ಅವ್ರು ನಮಗೆ ಕಷ್ಟ ಸುಖ ಕಾಣ್ತಾರೆ ಅಂತ.
ನೀವೇ ನೀವೇ ಮತ ಹಾಕಿದ್ದೀರಾ, ಮತ ಹಾಕಿದ್ರು ಕೂಡ ನಿಮ್ಗೆ ನ್ಯಾಯ ಸಿಗ್ತಾ ಇಲ್ಲ.
ಹಾ, ನಾವೇ ಹಾಕಿ ತಾನೇ ಗೆಲ್ಸ್ಕೊಂಡ್ರೆ ನಾವು ಅಲ್ವಾ ಅವ್ರನ್ನ? ಹಾ, ಸಿಕ್ಕಲ್ಲ ಎಲ್ಲ ಮರ್ಯಾದೆ ನಮಗೆ. ಅದಕ್ಕೆ ನಮಗೂ ಬೇಕು ನ್ಯಾಯ ಕೊಡ್ಲಿ, ಅವಾಗ ಎದ್ದೋಗೋದು. ಅಲ್ಲೇ ತನಕ ಯಾರು ಎದ್ದೋಗಲ್ಲ. ಇಲ್ಲಾಂದ್ರೆ ಇಲ್ಲೇ ಸತ್ತು ಬಿಡ್ಲಿ ನಾವೆಲ್ಲರೂ. ಎಲ್ಲ ಕಡೆಯಿಂದ ನಾವು ಇಲ್ಲಿ ಇರೋದು, ಯಾರು ಶ್ರೀಮಂತರು ಇಲ್ಲಿ ಯಾರು ಇಲ್ಲ ಇಲ್ಲಿ. ಹ್ಮ್ ಏನ್ ಬೆಳಗ್ಗೆ ಹೇಳೋಗ್ಬಿಟ್ಟು ಯಾರೋ ಬಂದು ಎಲ್ಲಿ ಹೋಗ್ಬೇಕು ನಾವೆಲ್ಲ? ನೀವೇನು ನೆಮ್ಮದಿ ಇಲ್ಲ ನಮ್ಗೆ ಅಲ್ಲಿ.
ಅದು ದಿವಸದವ್ರು ವ್ಯಾಪಾರ ಮಾಡ್ಕೊಳ್ಳಿ, ನಮ್ ನೋಡ ಬಂದ್ರೆ ಬೇರೆ ಅವ್ರೆಲ್ಲ ಕೊಡ್ಲಿ ಜಾಗ, ನಮ್ ನೋಡ್ರಿ, ನಮ್ ವ್ಯಾಪಾರ ನೋಡ್ರಿ, ನಮ್ ಜಾಗ ತೋರಿಸ್ರಿ. ಒನ್ ಅವರ್ ಟೈಮ್ ತಗೊಳಕ್ ನಮಗೆ ಅಧಿಕಾರ ಇಲ್ವಾ? ಜಾಗ ಬೇಡ, ನಾನು ತೆಗಿತೀನಿ ಅಂದ್ರೆ ಬಿಡ್ಲಿಲ್ಲ. ಅದಕ್ಕೆ ನಮಗೆ ರೋಷ. ನಾವು ತೆಗಿನಿ, ನಾವು ತಕೊಂಡು ಹೋಗ್ತೀವಿ ಅಂದ್ರೆ ಬಿಡಂಗಿಲ್ಲ. ಅದನ್ನ ಟೈಮಿಂಗ್ಸ್ ಸಾಹೇಬ್ರ ಕೇಳಿದ್ರು, ಅಧ್ಯಕ್ಷರು ಕೇಳಿದ್ರು, ಅವರು ಬರ್ತೀನಿ ಬರ್ತೀನಿ, ಬಾಬು ಬಾಬು ಯಾವ ಬಾಬು ಅಂತ ನಗರಸಭಾ ಅಧ್ಯಕ್ಷರು ಕೇಳಲಿಲ್ಲ, ಪೊಲೀಸರು ಕೇಳಲಿಲ್ಲ, ಯಾರಿಲ್ಲ. ಸುಮ್ಮನೆ ಹೇಳ್ತಾರೆ, ಸೈಡ್ಗೆ ಹೋಗ್ತಾರೆ. ಯಾರಿಗೆ ಕೇಳೋದು?
ಎಲ್ಲ ಬ್ಲಾಕ್ ಮಾಡಿ, ಎಲ್ಲ ಬ್ಲಾಕ್ ಮಾಡಿ.
ಸುಮ್ಮನೆ ಏನು ಬೇಡ, ಎಲ್ಲಿ ಕೊಡ್ತಾರೆ ಅವರೇ ಕೊಡ್ಲಿ ಜಾಗ.